ಡಿಸಪಾಯಿಂಟ್ ಆಯ್ತು ಅಶೋಕ್ ಲೇಲ್ಯಾಂಡ್ ಯಾರು ಹೇಳೋರಿಲ್ಲಲ್ಲವ. ಅಲ್ಲಿಂದ ಬಂದೆ ನೆಲಮಂಗ್ಲಕ್ಕೆ ಮನೆ ಹತ್ರದಿಂದ. ಲಾಸ್ಟ್ ವಿಡಿಯೋದಲ್ಲಿ ಬೇಜಾನ್ ಕಮೆಂಟ್ಸ್ ಭಾರತ್ ಬೆನ್ಸ್ ಭಾರತ್ ಬೆನ್ಸ್ ಅಂದಿದ್ದೀರಾ. ನಮಗೆ ಬೇಕಾಗಿರೋ ಕ್ಯಾಟಗಿರಿಯಲ್ಲಿ ಭಾರತ್ ಬೆನ್ಸು ಇಲ್ಲ. ಫೋರ್ ವೀಲು ಫೋರ್ಟೀನ್ ಫೀಟಲ್ಲಿ ಭಾರತ್ ಬೆನ್ಸ್ ಇಲ್ಲ. ಎಕ್ಸ್ಪ್ಲೇನ್ ಮಾಡೋರು ಗತಿ ಇಲ್ಲಲ್ಲಪ್ಪ ಇಲ್ಲಿ. ಸುರಿಗೋದು ಇಲ್ಲಿ ಆ ಟಾಟಾದ ಅಷ್ಟಿರ್ಲಿಲ್ಲ ಇಂಜಿನ್ ಆಚೆ ಇದು ನೋಡಿ ಸಖತ್ತಾಗಿ ಕಾಣಿಸೋದು ಇವಿ ದೊಡ್ಡದಾಗಲಿ. ತಡಿತಾನೆ ಇಲ್ಲ ನಾನು. ಓ ಹಿಡ್ದೆ ಹಿಡ್ದೆ ಪಾಪ. Yo royal fam, Jai Shriram, welcome back to my video. ಇವಾಗ ನಿನ್ನೆ ನೀವು ನಮ್ಮ ಟಾಟಾ ನೋಡ್ಕೊಂಬರಕ್ಕೆ ಹೋಗಿರೋ ವಿಡಿಯೋ ನೋಡಿರ್ತೀರ. ಇವಾಗ ಯಾವ ಗಾಡಿ ನೋಡ್ಕೊಂಬರ್ತಾ ಇನ್ನೂ ಸದ್ಯಕ್ಕೆ ಫಿಕ್ಸ್ ಆಗಿಲ್ಲ. ಬಟ್ ಒಂದು ಬಾಡಿಗೆ ಬಂದಿದ್ನಿ ಎಲ್ಕಪ್ಪ ಅಂದರೆ ಟಡಾ ಚಿನ್ನಸ್ವಾಮಿ ಕ್ರೀಡಾಂಗಣ. ಯಾವುದೋ ಬಾಡಿಗೆಗೆ ಬಂದಿದ್ನೆ ಪೋಟ್ರು. ಸೊ ಅನ್ಲೋಡ್ ಆಗ್ತಿದೆ. ಅನ್ಲೋಡ್ ಮುಗಿಸ್ಕೊಂಡು ಮಧ್ಯಾಹ್ನ ಎಲ್ಲ ಸಾಯಂಕಾಲ ಗಾಡಿ ನೋಡ್ಕೊಂಬರಕ್ಕೆ ಹೋಗ್ಬೇಕು. ಸೊ ಜಾಸ್ತಿ ಮಾತಾಡೋದು ಬೇಡ, ಒಳಗಡೆ ಮ್ಯಾಚ್ ನಡೀತದಂತ ಅದು ಮ್ಯಾಚ್ ನೋಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಗಾಡಿ ಹತ್ರ ಹೋಗೋಣ ಬನ್ನಿ. ನಮ್ಮ ಟಿ ಶರ್ಟ್ ಇಂದ ಯಾವ ಸೀರೀಸ್ದು ಗೊತ್ತಿಲ್ಲ, ಎಲ್ಲ ಪ್ಲೇಯರ್ಸ್ ಸಿಗ್ನೇಚರ್ಸ್ ಅದು ನೋಡ್ರಿ. ಪ್ಲಸ್ ಇಲ್ಲಿ ಯಾವುದೋ ಮ್ಯಾಚ್ ನಡೀತದೆ ಬರ್ರಿ ತೋರಿಸ್ತೀನಿ. ಟನ್ ಟನ್ ಯಾವುದೋ ಸೀರೀಸ್ ಗೊತ್ತಿಲ್ಲ, ಸದ್ಯಕ್ಕೆ ನಡೀತಾ ಇದೆ. ಈ ಪ್ಲೇಯರ್ಸ್ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಫೇಸ್ ನೋಡಿದ್ದೀನಿ. ಯಾರು ಫೋರ್ ಹೊಡೆದ್ನ ತಡಿತಾನೆ ಇಲ್ಲ ನಾ. ಓ ಹಿಡ್ದೆ ಹಿಡ್ದೆ ಪಾಪ. ಸೊ ಖಾಲಿ ಖಾಲಿ ಹೊಡಿತದೆ. ಇದೇ I P L ಟೈಮಾಗ ಬಂದರೆ ನಮ್ಮ ಕಾ ನಿಂತ್ಕೊಳಕ್ಕೂ ಜಾಗ ಇರಲ್ಲ. ಓಹೋ ಹೋ ಹೋ, Anil Kumble returns to pavilion with ball with five hundred wicket, ಐನೂರನೇ ವಿಕೆಟ್ ತೊಗೊಂಡು. ಇವೆಲ್ಲ ನೋಡೋಕೆ ಇದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದ್ರೆ ಟೈಮಾಗ. ಇವತ್ತು ನಾವು ಅಶೋಕ್ ಲೇಲ್ಯಾಂಡ್ ಯಾರ್ಡಿಗೆ ಬಂದಿದ್ವಿ. ನೋಡ್ಬೋದು ನಾವು ಚಿಕ್ಕ ಚಿಕ್ಕ ಗಾಡಿ ಅಶೋಕ್ ಲೇಲ್ಯಾಂಡ್ ಇದ್ದಾವೆ. ನಮಗೆ ಬೇಕಾಗಿರೋ ಗಾಡಿ ಇಲ್ಲಿ ನಿಂತದ ನೋಡ್ರಿ, ಅಶೋಕ್ ಲೇಲ್ಯಾಂಡ್ ಇದು. ಏನೋ ಇದು ಹೆಸರಿದಪ್ಪ, ಹೆಸರೇ ಮಾಡ್ತದೆ ಮಾಡಲಿ ಹೆಸರು ನೋಡೋಣ. ಮಾಡಲ್ ಹೆಸರು ಪಾರ್ಟ್ನರ್ ಎಲ್ ಎಸ್. ಸೊ ಇದು ಫೋರ್ಟೀನ್ ಫೀಟು, ಬಟ್ಟು ಏನಂತೀರ ಸಿಕ್ಸ್ ವೀಲು. ನಾನು ಫೋರ್ ವೀಲ್ ಹುಡುಕ್ತಾ ಇದ್ದೀನಿ, ಬಟ್ ಸ್ಟಾಕ್ ಇಲ್ಲ. ಸಿಕ್ಸ್ ವೀಲು ಫೋರ್ ವೀಲ್ ಇದೇ ಥರ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ ಅಂತ. ನೋಡ್ಕೊಂಬಿಡ್ರಿ ನಮ್ಮ ಅಶೋಕ್ ಲೇಲ್ಯಾಂಡ್ ಪ್ಲ್ಯಾನ್ ಮಾಡ್ತಾರೆ ಗಾಡಿ. ನಮ್ಮ ಬೇ ನಮ್ಗೆ ಬೇಕಾದ್ರೆ ಕ್ಯಾಟಗರಿ ಇರೋಂಥ ಗಾಡಿ. ಸುರಿಗೋದು ಇಲ್ಲಿ ಆ ಟಾಟಾದ ಅಷ್ಟಿರ್ಲಿಲ್ಲ ಇಂಜಿನ್ ಆಚೆ ಇದು ನೋಡಿ ಸಖತ್ತಾಗಿ ಕಾಣಿಸೋದು ಇವಿ ದೊಡ್ಡದಾಗಲಿ. ಅಲ್ಲೊಂದು ತೊಟ್ಟಿರೋ ಗಾಡಿ ಇದೆ, ಅದು ಕೀ ತೊಗೊಂಬರಕ್ಕೆ ಹೋಗಿದ್ದಾರೆ. ಆ ಗ್ಯಾಪಲ್ಲಿ ಇದು ನೋಡ್ಕೊಂಬರೋಣ ಅಂತ. ಫ್ರಂಟ್ ವ್ಯೂ ಓಕೆ, ವೈಟು ಯಾಕೋ ನಂಗೆ ವೈಟೇ ಸಿಗ್ತಾವಲ್ಲಪ್ಪ, ಅದೇ ಬೇಜಾರಾಗ್ತಾ ಇರೋದು ನೋಡಿರಿ. ಎಲ್ಲಿ ತಿರುಗಿ ವೈಟೇ ಸಿಗ್ತಾರೆ. ಹ್ಞೂ ಹ್ಞೂ ಎರಡು ಒಂದೇ ಮಾಡಲ ಅನ್ಸುತ್ತೆ. ನೋಡೋಣ ಬರ್ರಿ, ಅವ್ರು ಕೀ ತರಲಿ ತಂದ್ರೆ. ಹಾಂ, ಸದ್ಯಕ್ಕೆ ಗಾಡಿ ಒಳಗೆ ಬಂದು ಕುತ್ಕೊಂಡಿದ್ದೀವಿ. ಹ್ಞೂ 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 ಚೆನ್ನಾಗಿದಪ್ಪ, ಪರವಾಗಿಲ್ಲ. ಸ್ಟೇರಿಂಗ್ ಏನೋ ಸ್ಮೂತ್ ಅದೇ. ರೋಡ್ಸ್ ಹಾಂ ಟ್ರಯಲ್ ನೋಡ್ಬೋದಾ?
ಸರ್ ಆಚೆ ಹೋಗಂಗಿಲ್ಲ, ನಮ್ದು ಕ್ಯಾಮ್ರಾ
ಟೈರ್ ಇದ್ರೆ ಚೆನ್ನಾಗಿರೋದು.
ಏನಕ್ಕೆ ಗೊತ್ತಾ, ಕಸ್ಟಮರ್ ಗಾಡಿಗಳಿವು.
ಅದೇ ಬುಕ್ ಆಗಿರೋ ಗಾಡಿ, ಅರ್ಥ ಆಯಿತು.
ಹಾ, ಈಗ ಅವ್ರೇನು ಅಂದ್ರೆ
ಹ್ಞೂ, ಅದೇ ಅವ್ರು ಬುಕ್ ಆಗಿರೋ ಗಾಡಿ ಓಡಿಸ್ ನೋಡಿ, ಸುಮ್ಮನೆ ಚೆನ್ನಾಗಿರಲ್ಲ ಬಿಡಿ.
ಹ್ಮ್
ಗೇರ್ ಸೇಮ್ ಈಚರ್ ಥರ, ಒಂದು ಮುಂದೆ ಮಿಕ್ಕಿದೆಲ್ಲ ಹಿಂದೆ ಮುಂದೆ ಸೇಮು. ಇದು ಇದು ಏನಂತೇಳಿ, ಇದು hydraulic brake, hydraulic clutch, air brake, air clutch ಇಲ್ಲ. ಪ್ಲಸ್ಸು ಸೇಮ್ ಬಡ ದೋಸ್ತಲ್ಲಿ ಕುತ್ಕೊಂಡೆ ಕಂಫರ್ಟ್ಸ್ ಇದೆ. ಇಲ್ಲಿ ಸ್ವಲ್ಪ ಸ್ಪೇಸಸ್ ಇದೆ, ನಾರ್ಮಲ್ ಬ್ಲೋವರು, ನಾನು ಬೇಸಿಕ್ಸ್ ಎಲ್ಲ ಇದ್ದಾವೆ. ಇದು ನೀರು ಬಾಟ್ಲಿ ಇಡೋಕ್ಕೆ, ಇದು ನಾರ್ಮಲ್ ಕ್ಯಾಬಿನು, ಇಲ್ಲ ನೀರು ಬಾಟ್ಲಿ ಇಟ್ಕೊಳಕ್ಕೆ ಬ್ಲೋವರು. ಮೇನ್ ಕ್ಯಾಬಿನೇ ಇಲ್ಲ, ಬಟ್ it's okay, adjust ಮಾಡ್ಕೊಬೋದು. ಸೊ ಗಾಡಿ ಒಂದ್ಸತಿ ಸ್ಟಾರ್ಟ್ ಮಾಡಿ ನೋಡೋಣ ಬರ್ರಿ, ಯಾವ ಥರ ಬರ್ತದೆ ನೋಡೋಣ. ಹ್ಞೂ ಹ್ಞೂ ಪರವಾಗಿಲ್ಲ. ಹಾಂ, ಸದ್ಯಕ್ಕೆ ಇದು ಕ್ಯಾಬಿನು ಪರವಾಗಿಲ್ಲ, ದೊಡ್ಡದಾಗೆ ಇದೆ. ಈಗ ಹಿಂದೆ ನಮ್ಮದು ತೊಟ್ಟಿ ಅಲ್ವಾ, ತೊಟ್ಟಿ ಅಲ್ಲ, ಬಟ್ ಇದು ತೊಟ್ಟಿ ನೋಡ್ರಿ, ಹಿಂದೆ ತೊಟ್ಟಿ ಇದೆ. ಸೊ ಅದು ಚಾರ್ಸಿ ಗಾಡಿಯಲ್ಲಿ ತೋರಿಸ್ತೀನಿ ಬರ್ರಿ. ಸ್ಟಾರ್ಟ್ ಮಾಡಿ ನೋಡಿದ್ವಲ್ಲ, ಯಾಕೋ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಅದು ಟ್ರೈಲು ಕೊಡಲ್ಲ ಅಂತವ್ರೆ, ಏನು ಮಾಡೋಣ. But six four wheel stock ಇಲ್ಲ, ಫೋರ್ ವೀಲ್ ಓಡಿಸ್ ನೋಡಿದ್ರೆ ಚೆನ್ನಾಗಿರೋದೇನೋ. ಬಟ್ ನೋಡೋಣ ಬನ್ನಿ, ಯಾವುದೋ ಒಂದು ಚೆಕ್ಔಟ್ ಮಾಡೋಣ ಅಂತ ಬಂದಿದ್ವಿ, ಚೆಕ್ ಮಾಡ್ತಾಯಿದ್ದೀವಿ ಅಷ್ಟೇ. ಬಟ್ ಆದರೂ ಚಿಕ್ಕ ಗಾಡೀಲಿ ತುಂಬ್ಸಾಕೋರಲ್ಲಿ, ದೊಡ್ಡ ಗಾಡಿಲಿಗಿಂತ ಇಲ್ಲಲ್ಲ ನೋಡ್ರಿ, ಎಷ್ಟು ದೊಡ್ಡ ಚಿಕ್ಕ ಗಾಡಿಗಳು ಎಲ್ಲ ಚಿಕ್ಕ ಗಾಡಿಗಳೇ, ಆರ್ ಸಿ ಗಾಡಿವು. ಬಟ್ ನಮ್ಗೆ ಬೇಕಾಗಿ ಫೋರ್ ವೀಲ್ ಅಲ್ಲ, ಇದು ಸಿಕ್ಸ್ ವೀಲ್ ಇದೆ. ನಮಗೆ ಫೋರ್ ವೀಲ್ ಕೊಡ್ತಾರೆ, ಟನ್ನೇಜ್ ಪಾಸಿಂಗ್ ಕಮ್ಮಿ ಇರ್ತದೆ, ಬಟ್ ಮಿಕ್ಕಿದ್ರಲ್ಲಿ ಸೇಮ್ ಅಂತೆ. ಫ್ಯೂ ಫ್ಯೂಲ್ ಕೆಪಾಸಿಟಿ ಎಷ್ಟು, ಏಯ್ಟಿನ ಸಾವಿರ ಏಯ್ಟಿ ಅಂತ ಏನೋ ಹೇಳ್ದ, ಬೀಗ ಇಲ್ಲ ಅಂತದ್ದು ಸೇಮ್ ಗಾಡಿ. ಮಿಕ್ಕಿದ್ದು ಇದು ಏರ್ ಬ್ರೇಕ್ ಇದೆ, ಅದು ಏರ್ ಬ್ರೇಕ್ ಇಲ್ಲ ನೋಡಿ, ಯಾಕಂದರೆ ಏರ್ ಟ್ಯಾಂಕ್ಗಳು ಕೊಟ್ಟವ್ರು ನೋಡಿ, ಏರ್ ಸಿಲಿಂಡರ್ಗಳು. ಅದು ನಾರ್ಮಲ್, ಅದು ಏರಿಲ್ಲ. ಏ ಅದು ಟೆನ್ ಫೀಟ್ ಲೇ, ಟೆನ್ ಇದು, ಇದು ಫೋರ್ಟೀನ್, ಯಾಕಂದ್ರೆ ಚಾರ್ಜ್ ಇಷ್ಟೇ ಇದೆ, ಇದು ದೊಡ್ಡದು.
ಟೆನ್.
ಇಲ್ಲೇನು ಅಷ್ಟೇನು ಮಾತಾಡೋರಿಲ್ಲ ಅವ್ರಿಗೇನು, ಸುಮ್ಮನೆ ಅವ್ರ ಫೋನ್ಗಳಲ್ಲಿ ಬಿಸಿ ಅವ್ರು, ಇಲ್ಲಿ ಯಾರು ನಮ್ಗೆ ತೋರ್ಸೋಕೆ ಬಂದಿರೋರು. ಆ ಗಾಡಿ ಬಗ್ಗೆ ಇಂಟ್ರೆಸ್ಟೇ ಬರ್ತಲ್ಲ ಅಲ್ಲ.
ಹ್ಮ್
ಯಾರು ನಮ್ಮನ್ನು ಮೇಲ್ ಬಿದ್ದು ಸಾರ್ ಅದು ಮಾಡಿ ಇದು ಮಾಡಿ ಇದು ಅದು ಏನೋ ಹೇಳ್ತಾ ಇರ್ಬೇಕು, ಅವಾಗ ನಮ್ಗೊಂದು ಕ್ಯೂರಿಯಾಸಿಟಿ ಬರ್ತದೆ. ಪ್ಲಸ್ ಟೆಸ್ಟ್ ಡ್ರೈವ್ ಇಲ್ಲ ಅಂತೆ, ಟೆಸ್ಟ್ ಡ್ರೈವ್ ಇಲ್ದಿದ್ದು ಏನು ಮಾಡೋದೇನೋ ಬೇಜಾರಾಗ್ಬಿಟ್ಟದೆ.
ಬಂದಿದೆ ಅಷ್ಟು.
ಹ್ಞೂ ಸೊ ಪ್ರೈಸಿಂಗ್ ಎಲ್ಲ ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ, ಅವ್ರು ಕಾಲ್ ಮಾಡ್ತೀನಿ ನಮ್ಗೆ, ಕಾಲಲ್ಲಿ ಕೇಳಿಸ್ತೀನಿ ಏನು ಎತ್ತ ಅಂತ. ಹೆಚ್ಚು ಕಮ್ಮಿ ಹದಿನಾಲ್ಕು ಹದಿನೈದು ಲಕ್ಷ ಹೇಳ್ತಾರೆ ನಂಗೆ ಅನ್ಸ್ದಂಗೆ ಇರ್ತದೆ. ನಾರ್ಮಲ್ ಏನೇನು ಸ್ಟೆಪ್ನಿ ಒಂದು ಬರ್ತದೆ, ಬೇಸಿಕ್ ಎಲ್ಲ ಗಾಡೀಲಿ ಬಂದಂಗೆ ಬರ್ತದೆ. ಇದು ಡಿಸೈನ್ ಪರವಾಗಿಲ್ಲ, ಬಟ್ ವೈಟ್ ಇದೆ, ನಂಗೆ ಯಾಕೋ ವೈಟ್ಲೇ ಸಿಗ್ತವೆ. ಹ್ಞೂ ಹಂಗೆ ಬೇಗ ಇರೋ ಕಲರ್ ಸಿಗಬೇಕು ಅಂದರೆ ಕಷ್ಟ. ನೋಡೋಣ ಬರ್ರಿ, ಇನ್ನು ಇನ್ನು ಈ ಗಾಡಿ ಬಿಟ್ಟರೆ ಇನ್ಯಾವುದು ಇನ್ಯಾವುದು ಇಲ್ಲ. ಎರಡಲ್ಲಿರೋದೇ ಎರಡು ಗಾಡಿ, ಅಲ್ಲೇ ಎರಡು ಗಾಡಿ ಅಷ್ಟೇ, ಇನ್ಯಾವುದು ಇಲ್ಲ ಇಲ್ಲ ಅಂತ ಇಲ್ಲಿ. ಇನ್ನೆಲ್ಲ ಚಿ ಹಾಂ ಚಿಕ್ಕು, ಹ್ಞೂ ತುಂಬ ಸಾಕು ನೋಡಿ ಚಿಕ್ಕು.
ಬೇಕಾದಷ್ಟು ಒಂದು ಸಾವಿರ ಸಿಗ್ತದೆ.
ಎಲ್ಲ ಚಿಕ್ಕವೆ, ಇಷ್ಟು ಚಿಕ್ಕವೆ. ನಮ್ಗೆ ಬೇಕಾಗಿದ್ದ ಗಾಡಿ ಅಲ್ಲೇ ಎರಡವೆ, ಇಲ್ಲೇ ಎರಡು ಇಟ್ಕೊಂಡವ್ರೆ. ಹ್ಞೂ ಏನು ಅಷ್ಟು ಸ್ಯಾಟಿಸ್ಫೈ ಅನಿಸ್ಲಿಲ್ಲ. ಏನು ಮಾಡೋದು? ಇದು ಪಾರ್ಟ್ನರ್ ಎಲ್ ಎಸ್ಸು, ಇದು ಇದು ಪಾರ್ಟ್ನರ್ ಎಲ್ ಎಸ್ಸೇ. ಬಟ್ ಅದರಲ್ಲಿ ಅದು Z D thirty thirty D D I ಎಲ್ಲ ಒಂದೇ. ಯಾವ ಮಾಡಲಪ್ಪ ಇವರು? ಎಕ್ಸ್ಪ್ಲೇನ್ ಮಾಡೋರು ಗೊತ್ತಿಲ್ಲಲ್ಲಪ್ಪ ಇಲ್ಲಿ. ಯಾರು ಬುಕ್ ಆಗೋದು ಎಲ್ಲ ಹಾಕೋರೆ?
ಟು ಬೆಂಗಳೂರು ಅಲ್ಲಿ ಬುಕ್ ಕೂಡ ಬರ್ದೈತೆ.
ಬುಕ್ ನನ್ನ ಬರ್ತದಾ ಏನು? ಹ್ಞೂ ಸುಮ್ಮನೆ ಬಂದು ವೇಸ್ಟ್ ಆಯ್ತಲ್ಲಪ್ಪ. ಈಚರ್ಗೆ ಹೋಗ್ಬಿಡೋಣ. ಈಚರ್ ಟೈಮಿಲ್ಲ ನನಗೆ, ಯಾವ್ದೋ ಬಾಡಿಗೆಗಳವೆ. ನೆಕ್ಸ್ಟ್ ಟೈಮ್ ಬಂದಾಗ ಈಚರ್ಗೆ ಹೋಗೋಣ. ಏನು ಮಾಡಲಿ ಹೇಳ್ರಿ?
ಈಚರ್ ಏನೋ ಹತ್ರ ಅಂತೆ ನೋಡೋಣ.
ಹಾಂ, ಹತ್ರ ಅಂತೆ ನೋಡೋಣ.
ಈಚರ್ ಏನೋ ಇಲ್ಲಿಂದ ಹತ್ರ.
ಆದರೆ ನೆಕ್ಸ್ಟ್ ವೀಡಲ್ಲಿ ಈಚರ್ಸ್ ತೋರಿಸ್ತೀನಿ, ಇದ್ರಲ್ಲಿ ತೋರ್ಸೋಕೆ ಹೋಗಲ್ಲ, ಸುಮ್ಮನೆ ವೇಸ್ಟು. ಒಂಥರ ಡಿಸಪಾಯಿಂಟ್ ಆಯ್ತು ASHOK LEYLAND. ಯಾರು ಹೇಳೋರು ಇಲ್ಲಲ್ಲವ. ಅಲ್ಲಿಂದ ಬಂದೆ ನೆಲಮಂಗ್ಲಕ್ಕೆ ಮನೆ ಹತ್ರದಿಂದ. ಬಿಡೋದು ಗಾಡಿನ ಏನು ಅಷ್ಟೇ ನನಗೆ ಅಟ್ರಾಕ್ಟಿವ್ ಅನಿಸ್ಲಿಲ್ಲ, ಬೇಸಿಕ್ಕಾಗಿ ಅದೇ. ಶೋರೂಮವ್ರು ಫೋನ್ ಹಾಕೊಂಡು ಬರ್ರಿ, ಏನು ರೇಟು ಏನು ಕೇಳೋಣ. ಸರ್
ಹೇಳಿ.
ಸರ್ ನಾನು ಗೌತಮ. ಹಾಂ, ನಮ್ಮ ಅದು ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಅದಕ್ಕೆ ಇದರಿಂದ ಮಾಡಿದೆ.
ಹಾ ಹೇಳಿ ಸರ್, ಹೇಳಿ.
ಅದೇ ಇಲ್ಲಿ ಬಂದಿದ್ದೆ ಯಾರ್ಡ್ಗೆ.
ಹಾ ಹೇಳಿ. ಹಾ
ಇಲ್ಲಿ ಫೋರ್ ವೀಲ್ ಯಾವುದು ಇಲ್ಲಲ್ಲ ಸರ್, ಎಲ್ಲ ಸಿಕ್ಸ್ ವೀಲ್ ಇದೆ.
ಹಾ
ಫೋರ್ ವೀಲು
ಫೋರ್ ವೀಲ್ ಇಲ್ವಾ ಅಲ್ಲಿ?
ಹ್ಞೂ ಹ್ಞೂ ಯಾವುದು ಇಲ್ಲ, ಎಲ್ಲ ಸಿಕ್ಸ್ ವೀಲ್ ಇದೆ.
ಹಾ
ಮತ್ತು ಚಾರ್ಸಿ ಗಾಡಿ ಒಂದಿದೆ, ಅದು ಟ್ವೆಲ್ ಫೀಟ್ ಅನಿಸುತ್ತೆ, ಅದು ಸಿಕ್ಸ್ ವೀಲೇ. ಇನ್ನೊಂದು ಫೋರ್ಟೀನ್ ಫೀಟ್, ಅದು ಸಿಕ್ಸ್ ವೀಲೇ.
ಓಕೆ ಓಕೆ
ಪ್ಲಸ್ ಟ್ರಯಲ್ಲು ಇಲ್ಲ ಅಂದರು, ಅದಕ್ಕೆ ಏನು ಮಾಡೋದು ಅಂತ.
ಹೇಳಿದ್ನಲ್ಲ ನಾನು ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ ಟ್ರಯಲ್.
ಟ್ರೈ ಅದೇ ಟ್ರೈ ಇಲ್ಲ ಅಂದವ್ರು ಇಲ್ಲಿ.
ಅಲ್ಲಿ ಸಿದ್ ಅಲ್ಲಿ ಕೊಡಿ ಅಲ್ಲಿ ಸಿದ್ದಣ್ಣ ಅವ್ರಿಗೆ.
ಸಿದ್ದನವ್ರು ಆ ಕಡೆ ಹೋದ್ರು, ನಾನು ಇಲ್ಲ ಹಾಸ್ಟೆಲ್ಗೆ ಅಂದೆ. ಇದು ಸದ್ಯಕ್ಕೆ ನಮ್ಗೆ ಚಾರ್ಸಿ ಗಾಡಿ ಒಂದು ಸುಮ್ಮನೆ ಒಂದು ರೌಂಡ್ ಹಾಕೊಂಬರಕ್ಕೆ ಕೊಟ್ರು ಸಾಕು ನನಗೆ.
ಇರಿ ಒಂದು ಅಲ್ಲಕ್ಕ, ಅವರು ಇವರು ಬರ್ತಾರೆ, ನಾನು ಒಂದ್ ನಿಮಿಷ ಮಾತಾಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ.
ಅಲ್ಲ ಅವರು ಇಲ್ಲಿ ನನಗೇನು ತೊಂದರೆ ಇಲ್ಲ.
ಹಾ
ಹಾಂ, ಮಾತಾಡ್ಬಿಟ್ಟು ಫೋನ್ ಹಾಕಿ. ಪ್ಲಸ್ ನನಗೆ ಅದು ಈಗ ಇನ್ ಕೇಸ್ ಫೋರ್ ವೀಲ್ ಇದ್ದರೆ ಒಂದು average normal M R P ಏನು ಬೀಳುತ್ತೆ ಅದೊಂದು ಹೇಳ್ರಿ, ಮತ್ತು ಅದ್ರ ಮೇಲೆ ಡಿಸ್ಕೌಂಟ್ ಮತ್ತು ಮಾತಾಡೋಣ ನಾವು.
ಹ್ಮ್ ಸರಿ, ಫೋರ್ ವೀಲರ್ ಅಲ್ಲಿ ಇಲ್ಲ ಅಂದ್ರೆ ಇಲ್ಲ ಕೇಳ್ತೀನಿ ಇರಿ ಒಂದ್ ನಿಮಿಷ.
ಹಾಂ ಸರಿ ಸರ್, ಆಯ್ತು ಕೇಳಿಬಿಟ್ಟು ಹೇಳಿ.
ಹಾ.
ಯಾರು ನಮಗೆ ಗಾಡಿ ಕೊಡ್ತೀವಿ ಅಂತ ಒಪ್ಕೊಂಡವ್ರು, ನೋಡೋಣ ಬರ್ರಿ ಇನ್ನೂ ಏನು ಮಾಡ್ತಾರೆ. ಸದ್ಯಕ್ಕೆ ಟ್ರಯಲ್ ಹೋಗ್ತಾ ಇದೆ ಬರ್ರಿ. ಅಯ್ಯೋ ಗ್ಲಾಸ್ ಇಳಿಸ್ಬಿಟ್ಟು ಚೆನ್ನಾಗಿ ಬರುತ್ತೆ. ಓ ಸ್ವಲ್ಪ ಇಳಿಸು. ಹಾಂ
Mirror open.
Pickup ಅದಲ್ಲ, ಪಿಕಪ್ ಇಲ್ಲ ಪಿಕಪ್ ಇಲ್ಲ ಅಂತ ಹೇಳಿ.
ಹಿಂಗೆ ಹೋಗಿ. ಸ್ಟ್ರೈಟು.
ಹಾಂ ಹಾಂ ಆಫ್ ಮಾಡ್ಬಿಡ್ರಿ. ಇವಾಗ ಖಾಲಿ ಸ್ಟ್ರೆಚ್ ಸಿಕ್ಕದ ನೋಡ್ರಿ, ಚೆನ್ನಾಗಿ ಅದೇ. ಸೊ ಒಂದು ಯೂಟರ್ನ್ ತೊಗೊಂಡು ಹೋಗೋಣ ಬನ್ನಿ.
ಓ, ಆರಾಮ್ ಕಮ್ಮಿ ಇರೋದು ಚಿಕ್ಕ ಸ್ವಲ್ಪ.
ಹ್ಞೂ, ಅದು ಹಂಗೆ ಬೀಳಲ್ಲ.
ಹಾಂ,
ಸ್ಟಾಪ್ ಆದರೆ ಮಾತ್ರನೇ. ರನ್ನಿಂಗಲ್ಲಿ ಹೋಗ್ತಾನೆ ಗೇರ್ ಬೀಳಲ್ಲ.
ಹೌದಾ?
ಅದು ಎಕ್ಸ್ಟ್ರಾ, ಅದು ಗೇರು ಆ್ಯಕ್ಚುಲಿ ಬಂದು
ಹ್ಞೂ, ಒಂದಾ ಟೂ ತ್ರೀ ಟೂ ಇಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಗುತ್ತೆ.
ಟೂ ಸ್ಟಾರ್ಟ್ ಆಗತ್ತೆ, ಬಟ್ ಟೂನಲ್ಲಿ ಲೋಡ್ ಇರುತ್ತಲ್ಲ,
ಹಾಂ, ಓಕೆ ಓಕೆ.
ಅವಾಗ ಪಿಕಪ್ ತೊಗೊಳಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಆಗ್ತದೆ.
ರಿವರ್ಸ್ ನೋಡ್ರಿ ಹೆಂಗೆ ಕಾಣಿಸ್ತದೆ.
ಹಲೋ, ಹಾಂ ಹೇಳು.
ಚಾರ್ಸಿ ಗಾಡಿ ಸ್ವಲ್ಪ ರಿವರ್ಸ್ ಆಗೋದು ಕಷ್ಟ.
ಹಾಂ.
ಸದ್ಯಕ್ಕೆ ನಿನ್ನೆ ಯಾರ್ಡಿಂದ ಡೈರೆಕ್ಟಾಗಿ ಮನೆಗೆ ಬಂದೆ, ಯಾವುದೋ ಚಿಕ್ಕ ಬಾಡಿಗೆ ಇತ್ತು, ಅದಕ್ಕೋಸ್ಕರ ಪ್ರಾಪರಾಗಿ ಡೀಟೇಲ್ಸ್ ಹೇಳೋಕ್ಕಾಗಿಲ್ಲ. ಇವಾಗ ಬನ್ನಿ ಶೋರೂಮ್ ಅವ್ರಿಗೆ ಫೋನ್ ಹಾಕೋಣ, ಪ್ರೈಸಿಂಗ್ ತಿಳ್ಕೊಳ್ಳೋಣ. ಆದರೆ ಕೊಟೇಶನ್ ಫೋಟೋ ಕಳ್ಸ್ಕೊತೀನಿ, ಇಲ್ಲಾಂದರೆ ಅವರೇ ಹೇಳ್ತಾರೆ. ನೋಡೋಣ ಬನ್ನಿ, ಫೋನ್ ಹಾಕೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಬೇರೆ ಕರೆಯೊಂದಿಗೆ ಕಾದಿರಿ.
ನೀವು.
ಹಲೋ ಸರ್, ಸರ್ ನಾನು ಗೌತಮ.
ಹಲೋ, ಹಾ ಗೌತಮ್ ಸರ್, ನೋಡಿದ್ರ? ಆಮೇಲೆ ಫೋನ್ ಮಾಡಿದೆ, ಫೋನೇ ರಿಸೀವ್ ಮಾಡ್ಲಿಲ್ಲ.
ಅಯ್ಯೋ, ನೆನ್ನೆ ಯಾವುದೋ ಬಾಡಿಗೆಗೆ ಹೋದೆ, ಅಲ್ಲಿ ಮುಗಿಸ್ಕೊಂಬರೋದು ಇವಾಗ ಆಯ್ತು, ಹನ್ನೆರಡುವರೆ ಆಯಿತು.
ಹಾ
ಮತ್ತೆ ಮನೆಗೆ ಬಂದು ಮಲ್ಕೊಂಡು ತಿಂದು ಇವಾಗ ಫೋನ್ ಹಾಕಿದೆ. ನಿನ್ನೆ ಬೇರೆ ಕೆಲಸಗಳಿತ್ತು, ನಾನು ಬೇಗ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡೆ, ಅದು ಲೇಟ್ ಆಗ್ಬಿಡ್ತು, ಅದಕ್ಕೋಸ್ಕರ.
ಹಾ ಸರ್,
ಅದೇ ಸರ್, ನಾನು ನೋಡಿದೆ ಇದು ಅಲ್ಲಿ ಲೆವೆನ್ ಫೀಟ್ ಒಂದು, ಸೆವೆಂಟೀನ್ ಫೀಟ್ ಒಂದು ಇತ್ತಷ್ಟೇ.
ಹಾ ಹಾ
ಬಟ್ ಟ್ರಯಲ್ ನೋಡಿದೆ, ಚೆನ್ನಾಗಿದೆ ಇದು. ಅದು ನನಗೆ ಫೋರ್ಟೀನ್ ಫೀಟ್ ಬೇಕಿತ್ತು, ಫೋರ್ ವೀಲ್ದು.
ತರಿಸ್ಕೊಡ್ತೀನಿ ಬಿಡಿ.
ಅದು ಏನು ಬೀಳುವ ಸರ್ ಪ್ರೈಸು, ಒಂದು ಆ್ಯಾವ್ರೇಜ್ ಪ್ರೈಸು, ಸ್ಟಾರ್ಟಿಂಗ್ ಪ್ರೈಸು?
ಒಂದೇ ನಿಮಿಷ ಇದೆ. ಫೋರ್ಟೀನ್ ಫೀಟಾ?
ಹಾಂ, ಫೋರ್ಟೀನ್ ಫೀಟು.
ಫೋರ್ಟೀನ್ ಫೀಟು ಏನು ಸಿ ಬಿ ಸಿನ ಐಡೆಕಾ?
ಸಿ ಬಿ ಸಿ ಸಾಕು, ನಾನು ಚ ಕಂಟೈನರ್ ಕಟ್ಸ್ಕೊತೀನಿ.
ಕಂಟೈನರ್ ಸಿಕ್ಕಾಪಟ್ಟೆ ರೇಟ್ ಆಗೋಗ್ಬಿಡುತ್ತಲ್ಲ, ವರ್ಕೌಟ್ ಆಗಲ್ಲ ನಿಮ್ಗೆ.
ಅಂದರೆ
ಒಂದು ಲಕ್ಷ ರೂಪಾಯಿ ಮೇಲೆ, ಒಂದೂವರೆ ಲಕ್ಷ ಎರಡು ಲಕ್ಷ ಮೇಲೆ ಖರ್ಚು ಬಿದ್ಬಿಡುತ್ತೆ ನಿಮ್ಗೆ.
ಕಂಟೈನರ್ ಕಟ್ಸೋದಕ್ಕೆ
ಹಾ, ಹೈಡೆಕ್ ಮೇಲೆ ಕಂಟೈನರ್ ಕಟ್ಸಿದ್ರೆ ಚೆನ್ನಾಗಿರಲ್ಲ.
ಅದು ಚೆನ್ನಾಗಿರಲ್ಲ. ಅದ್ರ ಮೇಲೆ ಅದೇ ಒಂದು ಅದೊಂದು ಐವತ್ತು ಸಾವಿರ ಒಂದು ಲಕ್ಷ ಬೀಳ್ತದೆ ಅನ್ಸುತ್ತೆ ಅರ್ಧ ಕಟ್ಟೋಕ್ಕೂ.
ಹಾ, ಆಯ್ತು ನೋಡಿ, ಪರವಾಗಿಲ್ಲ. ಫೋರ್ಟೀನ್ ಫೀಟು ಫೋರ್ ಟೈರ್ ಬಂದು ಹದಿನೆಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇದೆ.
ವಿಚಾರಿಸಿ, ನಾನು ಹಂಗೆ ಇವತ್ತು ಹೋಗಕ್ಕೆ ಹಾಕಿ. ಹಾಂ, ಓಕೆ.
ನನ್ನ ಕೈಯಲ್ಲಿ ಮೂರ್ ಲಕ್ಷ ಡಿಸ್ಕೌಂಟ್ ಇದೆ.
ಹಾಂ,
ಹದಿನೈದು ಲಕ್ಷ ಅರವತ್ತು ಸಾವಿರ ರೂಪಾಯಿ ನನ್ನ ಕೈಲಾಗುತ್ತೆ.
ಹದಿನೈ ಹದಿನೈದು.
ಬನ್ನಿ, ಮಾಡ್ಕೊಡ್ತೀನಿ. ಹ್ಮ್
ಹ್ಞೂ, ಹ್ಞೂ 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 ಯಾವುದಿದು?
ಕೇಸ್ ಟು ಕೇಸ್ ನೋಡ್ಕೊಂಡು ಅಶೋಕ್ ಲೇಲ್ಯಾಂಡ್ ಅವ್ರನ್ನ ಕರ್ಕೊಂಡ್ ಬರ್ತೀನಿ.
ಇದು ಫೋ ತರ್ಟೀನ್ ಫೀಟ್ ಇದೆ ನಿಮ್ದು ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಹತ್ರ ten, eleven, fourteen, seventeen.
Fourteen eleven okay. White ಒಂದೆಲ್ಲ ಬರೋದು?
ವೈಟ್ ಒಂದೇ ಬರೋದು ನಮ್ದು.
Okay okay okay.
ನಿಮ್ಗೆ ಯಾವ್ದು ಬೇಕಾಗಿತ್ತು?
ಬ್ಲೂ
ಬ್ಲೂ ಬರೋದೇ ಇಲ್ಲ,
ಅಲ್ಲ, ಅದಕ್ಕೆ ಕೇಳಿದೆ ಬ್ಲೂ ಬರುತ್ತೆ ಅಂತ.
ಯಾವ್ದ್ರಲ್ಲೂ ಬರಲ್ಲ ಬ್ಲೂ ಅನ್ಸುತ್ತೆ ನನ್ನ ಪ್ರಕಾರ.
ಇಲ್ಲ, ಯಾವ್ದ್ರಲ್ಲಿ ಇಲ್ಲ. ಇದು ಯಾವುದೋ ಇದರಲ್ಲಿ ಇದೆಯಂತೆ, ಯಾವುದೋ ಮಹೀಂದ್ರ ಫ್ಯೂರೋ ಫ್ಯೂರೋ ಅಂತ.
ಹಾ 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 ಹಾ
ಅವ್ರು ಅಲ್ಲಿ ಶೋರೂಮ್ಗಳಲ್ಲಿ ಸುತ್ತಮುತ್ತ ಸುಮ್ಮನೆ ಅದೇ ಚೆಕ್ ಮಾಡೋಕ್ಕೆ ಹೋಗಿಲ್ಲ ನಾನು.
ಹ್ಮ್
ಸರಿ ಸರ್, ಆಯ್ತು, ನಾನು ಹೇಳ್ತೀನಿ, ನಿಮ್ಗೆ ಫೋನ್ ಮಾಡ್ತೀನಿ ಡಿಸೈಡ್ ಆಗ್ಬಿಟ್ಟು.
ಡಿಸೈಡ್ ಮಾಡ್ಬಿಟ್ಟು ಹೇಳಿ ಸರ್.
ಓಕೆ ಸರ್, ಆಯ್ತು. ನಾನು ಹಬ್ಬಕ್ಕೆ ಒಳಗಡೆ, ಹಬ್ಬಕ್ಕೆ ಪೂಜೆ ಮಾಡಮ್ಮ ಅಂತ.
ಯಾವಾಗ ಬೇಕಾಗಿತ್ತು ಗಾಡಿ? ಹಬ್ಬಕ್ಕ? ಹಾ ಹಾ ಹೇಳಿ, ಬೇಕಾದ್ರೆ ಮಾಡಿಸ್ಕೊಡೋಣ, ಒಳ್ಳೆ ರೇಟೆ ಮಾಡಿಸ್ಕೊಡ್ತೀನಿ.
ಅದೇ. ಹಾಂ
ಹೇಳ್ತೀನಿ, ನಮ್ಮ ಇದರ ಅಶೋಕ್ ಲೇಲ್ಯಾಂಡ್ ಹೊಸಬ್ರು ಬಂದಿದ್ದಾರೆ, ಅವ್ರು ಕ್ಲೀನ್ ಆಗಿ ಇದು ಪಾರ್ಟ್ನರ್ ವೆಹಿಕಲ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡ್ಕೊಡ್ತಾರೆ.
ಹಾಂ
ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತನೂ ಚೆನ್ನಾಗಿ ಮಾಡ್ಕೊಡ್ತೀನಿ ಡಿಸ್ಕೌಂಟ್.
ಹೌದಾ?
ಹ್ಮ್
ಹ್ಞೂ ಸರಿ ಸರ್, ಆಯ್ತು, ನಾನು ಕನ್ಫರ್ಮ್ ಮಾಡ್ತೀನಿ ನಿಮಗೆ ಇವತ್ತು ಸಾಯಂಕಾಲ ಒಳಗಡೆ.
ಹ್ಮ್ ಮಾಡಿ sir.
Okay
Okay, thank you.
Okay sir. ಕೇಳಿಸ್ಕೊಂಡ್ರಲ್ಲ, ಹದಿನೆಂಟು ಇದೆಯಂತೆ, ಹದಿನೈದುವರೆಗೂ ಮಾಡ್ಬೋದು ಅಂತವ್ರೆ. ಅದ್ರ ಮೇಲೆ ಇನ್ನೂ ಕಮ್ಮಿ ಆಗ್ಬೋದೇನೋ, ಹೇಳೋಕ್ಕಾಗಲ್ಲ. ಸೊ ನೋಡೋಣ, ನನಗೆ ಯಾಕೋ ಪೆಂಡಿಂಗಲ್ಲಿ ಇಟ್ಟಿರ್ತೀನಿ, ಕನ್ಫರ್ಮ್ ಮಾಡ್ತೀನಿ ನಿಮ್ಗೆ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಇಲ್ಲ ಅದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ್ದು ಫೈನಲ್ ಮಾಡಿದೆ ಅಂತ. ಕಮೆಂಟ್ ಮಾಡಿ ಹೇಳಿ. ಪಾರ್ಟ್ನರ್, ಇದ್ರ ಹೆಸರು ಪಾರ್ಟ್ನರ್ ಅಂತೆ, ಅಶೋಕ್ ಲೇಲ್ಯಾಂಡ್ ಪಾರ್ಟ್ನರು. ತಗೊಳೋದ ಬೇಡ ಹೇಳ್ರಿ. ಇಲ್ಲ ಲಾಸ್ಟ್ ವೀಡಿಯೋದಲ್ಲಿ ಬೇಜಾನ್ ಕಮೆಂಟ್ಸ್ ಭಾರತ್ ಬೆನ್ಸ್ ಭಾರತ್ ಬೆನ್ಸ್ ಅಂದಿದ್ದೀರಾ. ನಮಗೆ ಬೇಕಾಗಿರೋ ಕ್ಯಾಟಗಿರಿಯಲ್ಲಿ ಭಾರತ್ ಬೆನ್ಸು ಇಲ್ಲ. ಫೋರ್ ವೀಲು ಫೋರ್ಟೀನ್ ಫೀಟಲ್ಲಿ ಭಾರತ್ ಬೆನ್ಸ್ ಇಲ್ಲ, ಸಿಕ್ಸ್ ವೀಲ್ ಇದೆ, ಬಟ್ ನಮ್ಗೆ ಫೋರ್ ವೀಲ್ ಬೇಕಾಗಿರೋದು. ಸೊ ಅದಕ್ಕೋಸ್ಕರ ಭಾರತ್ ಬೆನ್ಸ್ ಇಲ್ಲ, ನಾನು ಭಾರತ್ ಬೆನ್ಸ್ ತೊಗೊತಿದ್ದೆ. ಸಾಕಷ್ಟು ಜನ ಹೇಳಿದ್ರೆ ಭಾರತ್ ಬೆನ್ಸ್ ಭಾರತ್ ಬೆನ್ಸ್ ಅಂತ, ಬಟ್ ಏನು ಮಾಡೋಣ, ಅವೈಲಬಿಲಿಟಿ ಇಲ್ಲ. ನೋಡ್ದಲ್ಲ, ಗಾಡಿ ಓಡಿಸಿದ್ದೆಲ್ಲ. ಬೇಗ ನಿಮ್ಮ ಡಿಸಿಷನ್ ಹೇಳ್ರಿ, ಅಂದರೆ ನಿಮ್ಮ ಒಪಿನಿಯನ್ ಹೇಳ್ರಿ. ನೋಡೋಣ, ಇನ್ನೂ ಟೈಮ್ ಇದೆ, ಆಯುಧ ಪೂಜೆ ಒಳಗಡೆ ಇನ್ನೂ ಡೀಲ್ ಮಾಡೋಣ. ಚಾರ್ಸಿ ಗಾಡಿ ತಂದು ಪೂಜೆ ತಗೊಂಡು ಮಾಡ್ಬಿಟ್ಟು ಮಾಡಿಬಿಟ್ಟು ಆಮೇಲೆ ಒಂದಿಷ್ಟು ಕಂಟೈನರ್ ಬಿಡೋಣ ಅಂತ ಪ್ಲ್ಯಾನ್ ಇರೋದು. ಸೊ ಹ್ಞೂ ಅದೇ ನೀವು ಕಮೆಂಟ್ ಮಾಡಿ ಹೇಳ್ರಿ, ನೋಡೋಣ. I hope ಸಾಕು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಅಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಅಂತ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care. Jai Shriram, Jai Anjaneya.